Hi hello welcome back to ಮೈ channel Meghana lifestyle Kannada vlogs. ಈ ವಿಡಿಯೋ ಬಂದುಬಿಟ್ಟು ಜನವರಿ ಫಸ್ಟ್ ವಿಡಿಯೋ. ಅವತ್ತಿನ ದಿನ ಏನೇನೆಲ್ಲ ಆಯಿತು ಅನ್ನುವಂಥ ವಿಡಿಯೋ, ಜನವರಿ ಒಂದನೇ ತಾರೀಕು ವಿಡಿಯೋ ಇದು. ನೋಡಿ, ಅವಳ ಪಾಡ್ಗೆ ಅವಳು ಮೇಲ್ಗಡೆ ಮಲಗಿದ್ಲು, ಎತ್ತಿ ಕೆಳಗಡೆ ಮಲಗಿಸ್ದೆ. ತುಂಬ ಕೆಲಸ ಇತ್ತು. ಹಿಂದಿನ ದಿನ ಎಲ್ಲ ಕ್ಲೀನ್ ಮಾಡಿದ್ದೆ, ಮತ್ತೆ ಹಾಗೆ ಆಗಿತ್ತು ಮನೆಯೆಲ್ಲ. ಸರಿ ಅಂದ್ಬಿಟ್ಟು ಮತ್ತೆ ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೆ. ನೈಟು ಪಾರ್ಟಿ ಎಲ್ಲ ಇತ್ತು, ಬಟ್ ನಾವು ಯಾವ ಪಾರ್ಟಿನೂ ಅಟೆಂಡ್ ಮಾಡೋಕ್ಕಾಗಲಿಲ್ಲ. ಜಸ್ಟ್ ಹಾಗೆ ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ಮಾತಾಡಿಕೊಂಡು ಬಂದ್ವಿ ಅಷ್ಟೇ. ಏನೇನೆಲ್ಲ ತೊಗೋಬೇಕಿತ್ತು ಎಲ್ಲ ತೊಗೊಂಡು ಬಂದ್ವಿ ಅಷ್ಟೇ. ಇನ್ನೇನು ಪಾರ್ಟಿ ಗೀಟಿ ಏನೂ ಮಾಡಲಿಲ್ಲ. ಪಾರ್ಟಿ ಅಂದರೆ ಕ್ಯಾಶುವಲ್ ಪಾರ್ಟಿ ಅಷ್ಟೇ, ಬೇರೆ ಯಾವ ಥರನೂ ಇಲ್ಲ. ಹಾಗಾಗಿ ಏನೂ ಮಾಡೋಕ್ಕೆ ಹೋಗಲಿಲ್ಲ. ಮತ್ತು ಅಡುಗೆ ಎಲ್ಲ ಮಾಡ್ತಾಯಿದ್ದೆ. ಅಷ್ಟರಲ್ಲಿ ಇವಳು ಬಂದು ಅಳ್ತಾಯಿದ್ಲು. ಅದರಿಂದ ಅವಳನ್ನ ಎತ್ಕೊಂಡು ಸಂಭಾಳಿಸಿ ಮತ್ತೆ ಅವಳನ್ನ ಮಲಗಿಸಿ ಅಡುಗೆ ಮನೆಗೆಲ್ಲ ಕರ್ಕೊಂಡು ಹೋಗೋದು ಬೇಡ, ಸುಮ್ಮನೆ ಯಾಕೆ ಬೇಕು ಅಂದ್ಬಿಟ್ಟು ಸುಮ್ಮನೆ ನಾನೇ ಅವಳನ್ನ ಅಲ್ಲಿ ಮಲಗಿಸ್ಬಿಟ್ಟು ಸಾಂಬಾರಿಗೆಲ್ಲ ರೆಡಿ ಮಾಡ್ಕೋತಾ ಇದ್ದೆ. ಸಾಂಬಾರು ಮಾಡೋಕ್ಕಿಟ್ಟೆ. ಸಾಂಬಾರು ಮಾಡೋಕ್ಕಿಟ್ಬಿಟ್ಟು ನೀಟಾಗಿ ಸಾಂಬಾರು ಮಾಡ್ತಾಯಿದ್ದೆ. ಸಾಂಬಾರಿಗೆ ಒಗ್ಗರಣೆ ಮಾಡೋಣ ಅಂದ್ಬಿಟ್ಟು ಒಗ್ಗರಣೆ ಮಾಡ್ತಾಯಿದ್ದೆ. ಒಗ್ಗರಣೆ ಒಗ್ಗರಣೆ ಮಾಡಿ ಹಾಕಿ ಮತ್ತೆ ಎಲ್ಲ ಕ್ಲೀನ್ ಮಾಡಿಕೊಂಡೆ. ನನಗೆ ಆವಾಗಿಂದ ಆವಾಗಲೇ ಕ್ಲೀನ್ ಮಾಡ್ಕೋತಾ ಇರಬೇಕು, ಇಲ್ಲಾಂದರೆ ಕೆಲಸ ಜಾಸ್ತಿ ಅನಿಸುತ್ತೆ. ಕೆಲಸ ಒಮ್ಮೆಲೇ ಜಾಸ್ತಿ ಆದರೆ ಮತ್ತೆ ಮತ್ತೆ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಆವಾಗಿಂದ ಆವಾಗಲೇ ಎಲ್ಲ ಕ್ಲೀನ್ ಮಾಡ್ಕೋತೀನಿ ನಾನು, ಜಾಸ್ತಿ ಟೈಮ್ ತೊಗೊಳಲ್ಲ. ಅಲ್ಲಿ ಗ್ಯಾಸ್ ಮೇಲೆ ಇಟ್ಕೊಂಡೇ ಪಕ್ಕದಲ್ಲೇ ಎಲ್ಲ ನೀಟಾಗಿ ತೊಳ್ಕೊಂಡು ಎಲ್ಲ ಕ್ಲೀನ್ ಮಾಡ್ಕೋತಾ ಇರ್ತೀನಿ. ನನಗೆ ಅದೇ ಸೊ ಈಸಿ ಆಗುತ್ತೆ. ಮತ್ತೆ ಮತ್ತೆ ಮಾಡೋದು ಆಗಲ್ಲ ಅಂದ್ಬಿಟ್ಟು ಮಗು ಇಟ್ಕೊಂಡು ಮಾಡೋಕ್ಕಾಗಲ್ಲ ಅಂತ ಆವಾಗಿಂದ ಆವಾಗಲೇ ಎಲ್ಲ ತೊಳ್ಕೊತಾ ಇರ್ತೀನಿ. ಮತ್ತು ಸಾಂಬಾರು ಆಯಿತು. ಸಾಂಬಾರು ಆದಮೇಲೆ ಸ್ವಲ್ಪ ಹೂವು ತಂದಿದ್ವಿ, ಹೂವು ತೊಗೊಬಂದಿದ್ವಿ, ಹೂವು ಕಟ್ಕೋಬೇಕಿತ್ತು. ಹೂವು ಕಟ್ಕೋತಾ ಇದ್ದೆ. ಓಂ ಶಕ್ತಿ ಫೋಟೋಕ್ಕೆ ಹಾಕಬೇಕಿತ್ತು, ಅದನ್ನು ಅದರಿಂದ ಹೂವು ತಂದು ಹೂವು ಕಟ್ಕೋತಾ ಇದ್ದೆ. ಸರಿ ಅಂದ್ಬಿಟ್ಟು ಫೋಟೋ ಎಲ್ಲ ಅವತ್ತೇ ಕ್ಲಿಯರ್ ಕ್ಲೀನ್ ಮಾಡಿಕೊಂಡೆ. ಕ್ಲೀನ್ ಮಾಡಿಕೊಂಡು ನೀಟಾಗಿ ಫೋಟೋಕ್ಕೆಲ್ಲ ಅರಿಶಿನ ಕುಂಕುಮ ಎಲ್ಲ ಇಡ್ತಾಯಿದ್ದೆ. ಇಟ್ಬಿಟ್ಟು ಹೂವು ಎಲ್ಲ ಇಟ್ಟೆ. ತಿರ್ಗಾ ಮಾರನೇ ದಿವಸ ನಾನು ಹೋಗಿ ಮಾಲೆ ಹಾಕಿಸ್ಕೋಬೇಕಿತ್ತು. ಅದಕ್ಕೋಸ್ಕರ ಹಿಂದಿನ ದಿವಸನೇ ನಾನು ಎಲ್ಲ ರೆಡಿ ಮಾಡಿಕೊಂಡೆ. ಎಲ್ಲ ರೆಡಿ ಮಾಡಿಕೊಂಡು ಎಲ್ಲ ಕ್ಲಿಯರ್ ಮಾಡಿಕೊಂಡು ಇಟ್ಕೊಂಡೆ. ಒಳ್ಳೆಯದಲ್ವ, ಮಗು ಇದ್ದರೆ ಮಗು ಇಟ್ಕೊಂಡು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ನಮ್ಮ ಯಜಮಾನ್ರು ಬೇಗ ಬಂದಿದ್ದರು. ಅವ್ರ ಹತ್ರ ಮಗುನ ಬಿಟ್ಬಿಟ್ಟು ನನ್ನ ಕೆಲಸ ನಾನು ಮಾಡ್ಕೋತಾ ಇದ್ದೆ. ಸೋಕೇಶಲ್ಲೆಲ್ಲ ಜೋಡಿಸಿ ಎಲ್ಲ ರೆಡಿ ಮಾಡಿದೆ. ಎಲ್ಲ ರೆಡಿ ಆದಮೇಲೆ ಫೋಟೋ ಎಲ್ಲ ಕ್ಲೀನ್ ಮಾಡಿಕೊಂಡು ನೀಟಾಗಿ ಎಲ್ಲ ಒರೆಸಿ ಎಲ್ಲ ಕ್ಲೀನ್ ಮಾಡಿ ಹೂವು ಹಾಕ್ತಾಯಿದ್ದೆ. ಹೂವು ಹಾಕ್ಬಿಟ್ಟು ಇದು ಮಾಡಿದೆ. ನಮ್ಮ ಯಜಮಾನ್ರು ನನ್ನ ಮಗಳನ್ನ ನೋಡ್ಕೋತಾಯಿದ್ರು. ಹೂವು ಎಲ್ಲ ಹಾಕ್ಬಿಟ್ಟು ಮತ್ತೆ ತಿರ್ಗಾ ಸೋಕೇಶೆಲ್ಲ ಒರೆಸಿ ಎಲ್ಲ ಕ್ಲೀನ್ ಮಾಡಿದೆ. ಕ್ಲೀನ್ ಮಾಡಿ ಮತ್ತು ದೇವ್ರ ಸಾಮಾನೆಲ್ಲ ಇಡಬೇಕಿತ್ತಲ್ಲ, ಅದಕ್ಕೆಲ್ಲ ಅರಿಶಿನ ಕುಂಕುಮ ಇಟ್ಬಿಟ್ಟು ಅದನ್ನೆಲ್ಲ ರೆಡಿ ಮಾಡಿದೆ. ಅದನ್ನೆಲ್ಲ ರೆಡಿ ಮಾಡಿ ನೀಟಾಗಿ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಕ್ಲೀನಾಗಿ ರೆಡಿ ಮಾಡಿ ಅದನ್ನು ಇಡೋ ಅಷ್ಟರಲ್ಲಿ ಟೈಮು ಹಾಗೆ ಹೋಯಿತು. ಏಳು ಏಳುವರೆ ಹಾಗೆ ಹೋಯಿತು ನನಗೆ ಟೈಮು. ಸರಿ ಅಂದ್ಬಿಟ್ಟು ನನ್ನ ಮಗಳು ಕಾಟ ಇಲ್ಲ ಅಂದರೆ ನನಗೆ ಬೇಗ ಕೆಲಸ ಆಗುತ್ತೆ, ಅದರಿಂದ ಬೇಗ ಮಾಡಿಕೊಂಡೆ. ಏನು ಅಷ್ಟೇನು ಕಷ್ಟ ಅನಿಸ್ಲಿಲ್ಲ, ನಮ್ಮ ಯಜಮಾನ್ರು ಬೇಗ ಬಂದಿದ್ದರಿಂದ ಬೇಗನೆ ಆಯಿತು. ವೀಡಿಯೋನ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಇದೇ ಥರ ಸಪೋರ್ಟ್ ಮಾಡಿ, ಇದೇ ಥರ ಹೊಸ ಹೊಸ ಯೂಟ್ಯೂಬರ್ಸ್ಗೆ ಒಂದು ಚಾನ್ಸ್ ಕೊಡಿ. ಯಾವ ಥರ ಕಂಟೆಂಟು ಮಾಡಬೇಕು, ಯಾವ ಥರ ನಾವು ಮಾಡಿ ನಾನು ಮಾಡಿದ್ರೆ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಒಂದು ಕಮೆಂಟ್ ಮುಖಾಂತರ ನನಗೆ ತಿಳಿಸಿ. ನಾನು ಅದೇ ಥರ ವೀಡಿಯೋ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಇದೇ ಥರ ಸಪೋರ್ಟ್ ಮಾಡಿ. ನನ್ನಂಥ ಸ ಚಿಕ್ಕ ಪುಟ್ಟ ಯೂಟ್ಯೂಬರ್ಸ್ಗೆ ನೀವು ಆದಷ್ಟು ನಿಮ್ಮ ಕೈಲಾದಷ್ಟು ನೀವು ಸಹಾಯ ಮಾಡಿದ್ರೆ ನಮಗೂ ಒಳ್ಳೊಳ್ಳೆ ಕಂಟೆಂಟ್ ಮಾಡಬೇಕು ಅಂತ ಅನಿಸುತ್ತೆ. ನಮಗೂ ಒಂದು ಒಳ್ಳೆಯ ಬೂಸ್ಟ್ ಸಿಗುತ್ತೆ, ಒಳ್ಳೆಯ ಎನರ್ಜಿ ಬರುತ್ತೆ, ಇನ್ನೂ ಮಾಡಬೇಕು ಅಂತ ಉತ್ಸಾಹ ಜಾಸ್ತಿ ಆಗುತ್ತೆ. ಅದರಿಂದ ದಯವಿಟ್ಟು ಇದೇ ಥರ ಸಪೋರ್ಟ್ ಮಾಡಿ. ಮತ್ತು ವಿಡಿಯೋ ಬರೋದಾದರೆ ಎಲ್ಲ ನೀಟಾಗಿ ಎಲ್ಲ ಇಟ್ಕೊಂಡೆ, ಇಟ್ಕೊಂಡು ಎಲ್ಲ ಕ್ಲೀನಾಗಿ ರೆಡಿ ಮಾಡಿಕೊಂಡೆ. ರೆಡಿ ಮಾಡಿಕೊಂಡು ದೇವ್ರ ಸಾಮಾನು ಒಂದು ರೆಡಿ ಆಗಿಬಿಟ್ರೆ ಇನ್ಯಾವುದು ಟೆನ್ಷನ್ಸ್ ಇರಲ್ಲ. ಅದರಿಂದ ದೇವ್ರ ಸಾಮಾನೆಲ್ಲ ಫಸ್ಟು ರೆಡಿ ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ದೀನಿ. ನೀವೇ ನೋಡ್ಬೋದು ಎಷ್ಟು ನೀಟಾಗಿ ಪಳ ಪಳ ಅಂತ ಹೊಳಿತಾ ಇದೆ ಹುಣ್ಸೆ.
ಸೊ ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. ಹೊಸ ವರ್ಷ ನಮಗೆ ಈ ಥರ ಹೋಯಿತು. ಹೊಸ ವರ್ಷದ ದಿವಸ ಯಾವುದೇ ರೀತಿ ಏನೇ ಆಗಲಿ ನಾನ್ ವೆಜ್ಜು ಏನೂ ಮಾಡಿಲ್ಲ ನಾನು. ಓಂ ಶಕ್ತಿ ಮಾಲೆ ಹಾಕ್ಕೋಬೇಕಿತ್ತು, ಅದಕ್ಕೋಸ್ಕರ. Thank you friends, bye friends.